ಈ ಸರ್ಕಾರ ಬಂದ ಮೇಲೆ ಈ ಒಂದು ತಿಂಗಳಲ್ಲೋ ಒಂದು ವರ್ಷದಲ್ಲೋ ನಡ್ಕೊಂಡು ಬಂದಿರತಕ್ಕಂಥ ಹೋರಾಟ ಅಲ್ಲ ಇದು. ಸುಮಾರು 12 ವರ್ಷಗಳಿಂದ ಸಮಾಜದ ಪರಮ ಪೂಜ್ಯರಾಗಿರ್ತಕ್ಕಂಥ ಬಸವ ಮೃತ್ಯುಂಜಯ ಸ್ವಾಮಿಗಳು, ಅನೇಕ ಜನ ಮುಖಂಡರು, ಪರಮ ಪೂಜ್ಯರುಗಳು ಕೃಷಿಯನ್ನೇ ಆಧಾರವಾಗಿಟ್ಕೊಂಡು ಬದುಕ್ತಿರ್ತಕ್ಕಂಥ, ಆರ್ಥಿಕವಾಗಿ ಸಂಕಷ್ಟದಲ್ಲಿರುವಂಥ, ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥ, ಯಾವುದೇ ಸರ್ಕಾರಿ ಹುದ್ದೆಗಳಲ್ಲಿ ಪ್ರಮುಖವಾದಂಥ ಸ್ಥಾನಮಾನಗಳನ್ನು ಪಡೆದೇ ಇರುವಂಥ ಪಂಚಮಸಾಲಿ ಸಮುದಾಯಕ್ಕೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಮಾನವಾದಂಥ ಹಕ್ಕುಗಳು ಸಿಗಬೇಕು, ಸಮಾನ ಅವಕಾಶಗಳು ಸಿಗಬೇಕು, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಮತ್ತು ಔದ್ಯೋಗಿಕವಾಗಿ ಸಿಗಬೇಕು ಅನ್ನೋ ದೃಷ್ಟಿಯಿಂದ ಒಂದು ಮೀಸಲಾತಿಯನ್ನು ಕೊಡಬೇಕು ಅಂತ ಹೇಳಿ ಈ ಹಕ್ಕೊತ್ತಾಯದ ಹೋರಾಟ ಕಳೆದ 12 ವರ್ಷಗಳಿಂದ ನಡ್ಕೊಂಡು ಬಂದಿದೆ. ಈ ಹಿಂದೆ ಭಾರತೀಯ ಜನತಾ ಪಕ್ಷದ ಸರ್ಕಾರ ಇತ್ತು. ಇದ್ದಾಗ ಪರಮ ಪೂಜ್ಯರು ಕರೆ ಕೊಟ್ಟರು, ಈ ಸರ್ಕಾರ ಕೂಡಲೇ ಮೀಸಲಾತಿಯನ್ನು ಕೊಡಲೇಬೇಕು ಅಂತ ಹೇಳಿ ಹೋರಾಟಕ್ಕಿಳಿದ್ರು. ಬಸವಮೃತ್ಯುಂಜಯ ಸ್ವಾಮಿಗಳ ನೇತೃತ್ವದಲ್ಲಿ ಕೂಡಲ ಸಂಗಮದಿಂದ ಬೆಂಗಳೂರುವರೆಗೆ ಪಾದಯಾತ್ರೆ ಮಾಡಿತ್ತು. ಇಲ್ಲಿಂದ ಅಲ್ಲಿವರೆಗೆ ಮುಟ್ಟೋದ್ರೊಳಗ ಇಡೀ ಸಮಾಜದ ಕೋಟ್ಯಾಂತರ ಜನ ಭಾಗವಹಿಸಿದ್ರು. ಅದರಲ್ಲಿ ತಿಂಗಳಾನುಗಟ್ಟಲೆ ಹೋರಾಟ ನಡೀತು. ಸ್ವಾಮೀಜಿಗಳು ಕರೆ ಕೊಟ್ಟರು, ಬೆಳಗಾವ್ ನಮ್ಮ ಬೆಂಗಳೂರು ಅರಮನೆ ಮೈದಾನದಲ್ಲಿ 10ರಿಂದ 15 ಲಕ್ಷ ಜನ ಪಂಚಮಸಾಲಿ ಸಮುದಾಯದ ಬಂಧುಗಳು ಬರಬೇಕು, ಸರ್ಕಾರಕ್ಕೆ ಹಕ್ಕೊತ್ತಾಯ ಮಾಡಬೇಕು ಅಂತೇಳಿ. ಆಗ ಭಾಜಪದ ಸರ್ಕಾರ ಪಂಚಮಸಾಲಿ ಸಮುದಾಯದ ಜನರ ಕೂದಲು ಕೊಂಕಾಗದ ರೀತಿಯಲ್ಲಿ ಅವರಿಗೆ ಸುರಕ್ಷತೆಯನ್ನು ಕೊಡ್ತಕ್ಕಂಥ ಕೆಲಸ ಮಾಡಿತ್ತು ಮತ್ತು ಅವರ ಹಕ್ಕೊತ್ತಾಯವನ್ನು ಅತ್ಯಂತ ಸಂಯಮದಿಂದ, ತಾಳ್ಮೆಯಿಂದ ಅವರ ಪ್ರತಿಭಟನೆಗೆ ಸುರಕ್ಷತೆಯನ್ನು ನೀಡಿ ಅವಕಾಶ ಕೊಟ್ಟು ಅವರ ಹಕ್ಕೊತ್ತಾಯದ ಮನವಿಯನ್ನು ಸ್ವೀಕಾರ ಮಾಡ್ತಕ್ಕಂಥ ಕೆಲಸ ನಮ್ಮ ಭಾಜಪ ಸರ್ಕಾರ ಮಾಡಿತ್ತು. ಒಂದೇ ಒಂದು ಸಣ್ಣ ಘಟನೆ ನಡೀಲಿಲ್ಲ. 5 ವರ್ಷ ನಿರಂತರ ಹೋರಾಟ ನಡೆದು. ಇವತ್ತೇನು ಕಾಂಗ್ರೆಸ್ ಪಕ್ಷದಲ್ಲಿ ಶಾಸಕರಿದ್ದಾರೆ, ಇವತ್ತೇನು ನಿನ್ನೆ ಘಟನೆ ಬಗ್ಗೆ ತಮ್ಮದೇ ಆದಂಥ ರೀತಿಯಲ್ಲಿ ಹೇಳಿದ್ದಾರೆ ಕೆಲವರು ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥ ಇದೇ ನಮ್ಮ ಲಿಂಗಾಯತ ಸಮುದಾಯದ ಕೆಲವು ಶಾಸಕರುಗಳು ಏನು ಹೇಳಿಕೆ ಕೊಟ್ಟಿದ್ದಾರೆ?
ಬೇರೆ ಬೇರೆ ರೀತಿಯಾದಂಥ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಆದರೆ ಅವರು ಈ ಹಿಂದೆ ನಡೆದಿತ್ತಲ್ಲ ಹೋರಾಟ, ಭಾಜಪ ಸರ್ಕಾರ ಇದ್ದಾಗ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ನಾಯಕರುಗಳು ರೋಷಾವೇಶದ ಮಾತುಗಳನ್ನಾಡಿದ್ರು, ಕೆರಳಿಸುವಂತ ಕೆಲಸ ಮಾಡಿದರು. ಭಾಜಪದ ವಿರುದ್ಧ ಬಹಳ ದೊಡ್ಡ ಮಟ್ಟದ ಕೆಟ್ಟ ಕೆಟ್ಟ ಭಾಷೆಗಳನ್ನು ಬಳಸಿದರು. ಆದರೂ ಕೂಡ ಆ ಹಿಂದಿನ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಯಡಿಯೂರಪ್ಪನವರಾಗಲಿ, ಬಸವರಾಜ ಬೊಮ್ಮಾಯಿಯವರಾಗಲಿ, ಅವರು ಯಾವ ಮಾತಿಗೂ ಕೂಡ ತಾಳ್ಮೆ ಕಳ್ಕೊಳ್ದೇನೆ ಸಮಾಜಕ್ಕೆ ಗೌರವ ಕೊಟ್ಟು ಹೋರಾಟಕ್ಕೆ ಅವಕಾಶ ಮಾಡಿಕೊಟ್ಟು ಹಕ್ಕೊತ್ತಾಯವನ್ನು ಅವರ ಸಮಾಜ ಮತ್ತು ಏನು ನಮ್ಮ ಸ್ವಾಮೀಜಿಗಳ ದೃಷ್ಟಿಕೋನದಲ್ಲಿ ಯಾವ ರೀತಿ ನಡಿಬೇಕಂತಿತ್ತು ಅದೇ ರೀತಿ ನಡೀಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು. ಆದರೆ ಸಿದ್ದರಾಮಯ್ಯನವ್ರ ಸರ್ಕಾರ ಬಂದು 1.5 ವರ್ಷ ಆಗಿದೆ ಅಷ್ಟೆ. ನಾವು ಇವತ್ತೇನು 5 ವರ್ಷದಿಂದ 12 ವರ್ಷದಿಂದ ನಿರಂತರವಾಗಿ ನಡ್ಕೊಂಡು ಬಂದಿದ್ದಾರೆ. ಪಂಚಮಸಾಲಿ ಸಮುದಾಯಕ್ಕೆ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಔದ್ಯೋಗಿಕವಾಗಿ ಅವಕಾಶ ಮಾಡಿಕೊಡ್ಬೇಕು. ನಾವು ಆಡಳಿತ ಪಕ್ಷದಲ್ಲಿದ್ದೀವಿ, ನಾವೆಲ್ಲ ನಾವು ಬೀದಿಗಿಳಿದ ಹೋರಾಟದಲ್ಲಿ ಕೆಲವರು ಭಾಗವಹಿಸದೇ ಇರ್ಬೋದು, ಆದರೆ ನಮ್ಮ ಮುಖ್ಯಮಂತ್ರಿಗಳ ಮೇಲೆ ನಮ್ದೆಲ್ಲರದ್ದು ಒತ್ತಾಯ ಇತ್ತವ. ಇಡೀ ವೀರಶೈವ ಲಿಂಗಾಯತ ಸಮುದಾಯದ ಶಾಸಕರುಗಳು, ಭಾರತೀಯ ಜನತಾ ಪಕ್ಷ ಶಾಸಕರುಗಳು ಎಲ್ಲರೂ ಕೂಡ ಪಂಚಮಸಾಲಿ ಸಮುದಾಯ ಬಹಳ ದೊಡ್ಡ ಸಮುದಾಯ ಇದೆ, ಅವರಿಗೆ ನಾವು ಯಾವುದಾದ್ರೂ ಒಂದು ಪ್ರೊವಿಷನ್ ಮಾಡಿ ಮೀಸಲಾತಿಯನ್ನು ಕೊಡಬೇಕಾಗ್ತದೆ, ಕೊಡಲೇಬೇಕು ಅಂತಕ್ಕಂಥ ಹಕ್ಕು ಒತ್ತಾಯವನ್ನು ಅವತ್ತು ಭಾಜಪದ ಎಲ್ಲ ಶಾಸಕರು ನಾವು ಮಾಡಿದ್ವಿ. ಆದರೆ ಕೊನೆಯ ಗಳಿಗೆಯಲ್ಲಿ ನಮ್ದೇನು ಸರ್ಕಾರ ಇನ್ನೊಂದು ಒಂದು ತಿಂಗಳು ಚುನಾವಣೆ ಇದ್ದಂಥ ಸಂದರ್ಭದಲ್ಲಿ ಕರ್ನಾಟಕದ ಒಟ್ಟಾರೆ ಮೀಸಲಾತಿಗೆ ಸಂಬಂಧಪಟ್ಟಂತೆ ಬಹಳ ದೊಡ್ಡ ತೀರ್ಮಾನಗಳನ್ನು, ಕ್ರಾಂತಿಕಾರಿ ತೀರ್ಮಾನಗಳನ್ನು ನಮ್ಮ ಪಕ್ಷ ತಗೊಂತು, ಅವತ್ತು ನಮ್ಮ ಸರ್ಕಾರ ತಗೊಂತು. ಪಂಚಮಸಾಲಿ ಸಮುದಾಯ ಏನು 12 ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬಂದಿದ್ರು, ಅದಕ್ಕೆ ಪ್ರತಿಫಲವನ್ನು ಕೊಡಬೇಕು ಅಂತ ಗಟ್ಟಿ ನಿರ್ಧಾರವನ್ನು ಬಸವರಾಜ ಬೊಮ್ಮಾಯಿ ನೇತೃತ್ವದಲ್ಲಿ ಭಾಜಪ ಸರ್ಕಾರ ಮಾಡ್ತು. ಇವರು 2A ಕೊಡಿ ಅಂತ ಹೇಳ್ತಾ ಇದ್ರು, ಎ ಬದಲು ಡಿ ಅಂದ್ರೆ ಅದನ್ನು ನಾವು ಜಸ್ಟ್ ಅಕ್ಷರ ಚೇಂಜ್ ಮಾಡಿದ್ದು ಅಷ್ಟೇ ಬಿಟ್ಟರೆ 2D ಮೀಸಲಾತಿಯನ್ನು ಘೋಷಣೆ ಮಾಡಿದ್ವಿ. 4% ಮೀಸಲಾತಿಯನ್ನು ಪಂಚಮಸಾಲಿ ಸಮುದಾಯಕ್ಕೆ ಘೋಷಣೆ ಮಾಡಿ ಆದೇಶವನ್ನು ಕೂಡ ಹೊರಡಿಸಿದ್ರು. ಅದೇ ರೀತಿ ಬೇರೆ ಬೇರೆಯಾದಂಥ ಸಮುದಾಯಗಳು ಕೂಡ ಮಾಡಿದರು. ST ಸಮುದಾಯಕ್ಕೆ 3.5% ಇತ್ತು, 7.5% ಮಾಡ್ತಕ್ಕಂಥ ಕೆಲಸ ನಾವು ಮಾಡಿದ್ವಿ.
ಪರಿಶಿಷ್ಟ ಜಾತಿಗೆ ಅದಕ್ಕೂ 1% 1.5% ಜಾಸ್ತಿ ಮಾಡ್ತಕ್ಕಂಥ ಕೆಲಸ ಮಾಡಿದ್ವಿ. 17% ಏನಿತ್ತು ಅದನ್ನು ಮತ್ತೆ 18.5% ಮಾಡ್ತಕ್ಕಂಥ ಕೆಲಸ, 15.5 ಒಳ ಮೀಸಲಾತಿಯನ್ನು ಕೊಡ್ತಕ್ಕಂಥ ಒಂದು ಐತಿಹಾಸಿಕ ತೀರ್ಮಾನವನ್ನು ಕೂಡ ನಮ್ಮ ಸರ್ಕಾರ ಮಾಡಿತು. ಯಾಕೆ ಮೀಸಲಾತಿ ಕೊಡಬೇಕು? ಯಾವ ಸಮುದಾಯಗಳು ಹಿಂದುಳಿದಿದೆ ಅವರಿಗೆ ಮೀಸಲಾತಿ ಕೊಟ್ಟು ಅವ್ರನ್ನ ಸಮಾಜದಲ್ಲಿ ಸರಿಸಮಾನ ಸ್ಥಾನಕ್ಕೆ ತರಬೇಕು ಅಂತಕ್ಕಂಥದ್ದು ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ ಬಹಳ ಸ್ಪಷ್ಟವಾಗಿ ಅವ್ರು ಹೇಳಿರ್ತಕ್ಕಂಥದ್ದು. ಇವತ್ತು ಬೇರೆ ಬೇರೆ ಸಮುದಾಯಗಳಿಗಿದೆ, ಹಿಂದುಳಿದ ವರ್ಗದವ್ರಿಗಿಲ್ವಾ? ಇದೆ. ಪರಿಶಿಷ್ಟ ಜಾತಿ ಪಂಗಡಗಳಿಗಿದೆ. ಆದರೆ ಅದೇ ರೀತಿ ವೀರಶೈವ ಲಿಂಗಾಯತ ಸಮುದಾಯ ಟೋಟಲ್ ಎಂಟೈರ್ ವೀರಶೈವ ಲಿಂಗಾಯತ ಕಮ್ಯುನಿಟಿಯನ್ನ ಬ್ಯಾಕ್ವರ್ಡ್ ಕಮ್ಯುನಿಟಿ ಅಂತ ಕನ್ಸಿಡರ್ ಮಾಡಬೇಕು ಕೇಂದ್ರ ಸರ್ಕಾರ ಅಂತಲೂ ಕೂಡ ಈ ಸಂದರ್ಭದಲ್ಲಿ ಹಾಕೋತಾ ಇದೆ. ಬರೀ ಏನು ಸಿದ್ದರಾಮಯ್ಯನ ಗಟ್ಟೆ ಹಾಕೋತಾ ಇಲ್ಲ ಇದು. ಏನು ವೀರಶೈವ ಲಿಂಗಾಯತ ಸಮುದಾಯದ ಒಳಪಂಗಡಗಳಿದಾವೆ, ದಯಮಾಡಿ ಬಂದ್ ಮಾಡಿ, ಒಳಪಂಗಡಗಳಿದಾವೆ. ಆ ಒಳಪಂಗಡಗಳನ್ನ ಒಟ್ಟಾರೆಯಾಗಿ ಕೇಂದ್ರ ಸರ್ಕಾರ ಹಿಂದುಳಿದ ವರ್ಗಕ್ಕೆ ಸೇರಿಸಬೇಕು ಅಂತಕ್ಕಂಥದ್ದು ಅನೇಕ ವರ್ಷಗಳಿಂದ ನಮ್ದು ಹೋರಾಟ ಇದೆ. ಅದ್ರ ಜೊತೆ ಜೊತೆಯಲ್ಲಿ ವೀರಶೈವ ಲಿಂಗಾಯತ ಸಮುದಾಯದಲ್ಲಿರ್ತಕ್ಕಂಥ ಒಳಪಂಗಡಿಗೆ ಅವರ ಆರ್ಥಿಕ ಸ್ಥಿತಿಗತಿಗಳ ಆಧಾರದ ಮೇಲೆ ಏನು ಬಿಟ್ಟೋಗಿರ್ತಕ್ಕಂಥ ಮೀಸಲಾತಿ ಬಿಟ್ಟೋಗಿರ್ತಕ್ಕಂಥ ಸಮುದಾಯಗಳಿದೆ, ಅದರಲ್ಲಿ ಬಹಳ ಪ್ರಮುಖವಾಗಿ ಬರ್ತಕ್ಕಂಥ ಪಂಚಮಸಾಲಿ ಸಮುದಾಯಕ್ಕೆ 2A ಕೊಡಬೇಕು ಅಂತಕ್ಕಂಥದ್ದು. ಅದನ್ನು 2D ನಾವು ಈಗಾಗಲೇ ಕೊಟ್ಟಾಗಿದೆ, ಮೀಸಲಾತಿ ಘೋಷಣೆ ಮಾಡಾಗಿದೆ. ಸಿದ್ದರಾಮಯ್ಯನ ಕೊಡಬೇಕಾಗಿಲ್ಲ, ಈ ಕಾಂಗ್ರೆಸ್ ಸರ್ಕಾರ ಕೊಡಬೇಕಾದಂಥದ್ದು ಏನಿಲ್ಲ, ಅದನ್ನು ಅನುಷ್ಠಾನ ಮಾಡಬೇಕಷ್ಟೇ. ಇವರು ಏನು 4% 2D ಮೀಸಲಾತಿ ಇದೆ, ಅದನ್ನು ಅನುಷ್ಠಾನ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಯಾರು ಏನು ದುರುದ್ದೇಶಪೂರ್ವಕವಾಗಿ ಕೆಲವರು ಸುಪ್ರೀಂ ಕೋರ್ಟಲ್ಲಿ ಅದನ್ನು ಚಾಲೆಂಜ್ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಆ ಕೋರ್ಟ್ಗಳಲ್ಲಿರ್ತಕ್ಕಂಥದ್ದನ್ನು ಸರ್ಕಾರ ಸಮರ್ಥವಾಗಿ ವಾದ ಮಾಡಬೇಕು. ವಾದ ಮಾಡಿ ಆ ರಿಟ್ ಪಿಟಿಷನ್ಗಳನ್ನು ರದ್ದು ಮಾಡತಕ್ಕಂಥ ಕೆಲಸ ಮಾಡಬೇಕಾಗಿರ್ತಕ್ಕಂಥದ್ದು ಅಧಿಕಾರದಲ್ಲಿ ಕೊಡ್ತಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರದ ಜವಾಬ್ದಾರಿ. ಆದರೆ ಆ ಕೆಲಸ ಇವ್ರು ಮಾಡ್ತಾ ಇಲ್ಲ. ಅದನ್ನು ಕೇಳೋದಕ್ಕೋಸ್ಕರ ನಿನ್ನೆ ನಡೆದಿರ್ತಕ್ಕಂಥ ಹೋರಾಟ ಇದು. ಇನ್ನು ಮೀಸಲಾತಿ ಈಗಾಗಲೇ ನಾವು ಕೊಟ್ಟಾಗಿದೆ, ಏನು ಕೋರ್ಟಲ್ಲಿದೆ ಅದನ್ನು ಕ್ಲಿಯರ್ ಮಾಡಿ 2D ಮೀಸಲಾತಿಯನ್ನು ಜಾರಿಗೊಳಿಸಿ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿರ್ತಕ್ಕಂಥ ಕೆಲಸ. ಆದರೆ 1.5 ವರ್ಷದಿಂದ ಈ ಸರ್ಕಾರ ಬಂದ ಮೇಲೆ 2D ಮೀಸಲಾತಿಯನ್ನು ಅನುಷ್ಠಾನಗೊಳಿಸೋದಕ್ಕೆ ಆ ಕೋರ್ಟಲ್ಲಿರ್ತಕ್ಕಂಥ ಏನು ಕೇಸ್ಗಳನ್ನು ಅದಕ್ಕೇನು ಯಾರು ಕೆಲವರು ಸ್ಟೇ ತರ್ತಕ್ಕಂಥ ಕೆಲಸ ಮಾಡಿದರೆ ಅದನ್ನು ರದ್ದುಗೊಳಿಸ್ತಕ್ಕಂಥ ಕೆಲಸ ಮಾಡೋದಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಈ ಸರ್ಕಾರ ಮಾಡಿಲ್ಲ. ಅದನ್ನು ಒತ್ತಾಯ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಪರಮಪೂಜ್ಯ ಸ್ವಾಮೀಜಿಗಳ ಒಂದು ನೇತೃತ್ವದಲ್ಲಿ ನಿನ್ನೆ ಆ ಒಂದು ಹೋರಾಟ ನಡೆದಿರ್ತಕ್ಕಂಥದ್ದು. ಅದಕ್ಕೆ ಎಲ್ಲರೂ ಭಾಗವಹಿಸಿದ್ದಾರೆ.
ವಿರೋಧ ಪಕ್ಷದ ನಾಯಕರು ಭಾಗವಹಿಸಿದ್ದಾರೆ, ಆಡಳಿತ ಪಕ್ಷದಲ್ಲಿರ್ತಕ್ಕಂಥ ಶಾಸಕರುಗಳು ಭಾಗವಹಿಸಿದ್ದಾರೆ, ಕೆಲವರು ಎಲ್ಲರೂ ಭಾಗವಹಿಸ್ತಾ ಇರ್ಬೋದು, ಕೆಲವರು ಭಾಗವಹಿಸಿದ್ದಾರೆ. ಆದರೆ ಈ ಕಾಂಗ್ರೆಸ್ ಸರ್ಕಾರ ಮೊದಲಿಂದ ನೋಡ್ಕೊಂಡು ಬನ್ನಿ ನೀವು, ಇವರು ವೀರಶೈವ ಲಿಂಗಾಯತ ಸಮುದಾಯಗಳಿಗೆ ಮೀಸಲಾತಿ ಕೊಡೋದಕ್ಕೆ ಅತ್ಯಂತ ವಿರೋಧವನ್ನು ಮಾಡ್ಕೊಂಡು ಬಂದಿರತಕ್ಕಂಥವ್ರು ಮೊದಲಿಂದಲೂ ಕೂಡ ಕಾಂಗ್ರೆಸ್ನಲ್ಲಿ. ಇವರಿಗೆ ಮೀಸಲಾತಿಯನ್ನು ಅನುಷ್ಠಾನ ಮಾಡಬೇಕಾದಂಥ ಇಷ್ಟ ಇಲ್ಲ ಅವ್ರಿಗೆ. ಅವ್ರಿಗೇನು ಮಾಡಬೇಕಾಗಿದೆ ಅಂತಂದರೆ ಅವ್ರಿಗೆ ಬೇರೆಯವರಿಗೆ ಮೀಸಲಾತಿ ಕೊಡಬೇಕಾಗಿದೆ. ಅದನ್ನು ಒತ್ತಿ ಒತ್ತಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಅಧಿವೇಶನದಲ್ಲಿ ಮಾತಾಡೋದನ್ನ ಹೇಳಿದ್ದಾರೆ, ಮುಸ್ಲಿಂ ಸಮಾಜವನ್ನು ತೆಗೆದು ಕೊಟ್ಬಿಟ್ರು, ಕಿತ್ಕೊಂಡು ಕೊಟ್ಬಿಟ್ರು. ಅಂದ್ರೆ ನಿಮ್ಗೆ ಕೊಡೋ ಅದಕ್ಕೆ ನಿಮ್ಗೆ ಮುಸ್ಲಿಂ ಸಮಾಜ ನಿಮ್ಗೆ ಅಧಿಕಾರ ಕೊಟ್ಟಿದ್ದಾರಲ್ಲಪ್ಪ, ನಿಮ್ಮ ಮುಸ್ಲಿಂ ಸಮಾಜ ಕೊಡ್ಬೇಕು ತಾನೆ, ನೀನು ಕೊಡು. ಪಂಚಮಸಾಲಿ ಸಮುದಾಯ ಕೊಟ್ಟಿದ್ದನ್ನು ಕಿತ್ಕೊಂಡೇ ಕೊಡಕ್ಕೆ ಹೋಗ್ತೀರಾ? ನೀವು ಕೊಡ್ಬೇಕಾ? ತಗೊಂಬನ್ನಿ, ಸಂವಿಧಾನದಲ್ಲಿ ತಿದ್ದುಪಡಿ ಏನು ತರೋದಿದೆಯಾ ತಗೊಂಬನ್ನಿ, ಕೊಡಿ. ಜನ ಉಗಿತಾರೆ, ಕರ್ನಾಟಕದ ಜನ ಅವಾಗ ಉಗಿಸ್ಕೊಳ್ಳಿರಂತೆ. ಅಂಬೇಡ್ಕರ್ ಅವರು ಮೀಸಲಾತಿಯನ್ನ ಕೊಡ್ತಕ್ಕಂಥ ಕೆಲಸ ಯಾವ ಆಧಾರದ ಮೇಲೆ ಮಾಡಬೇಕು ಅಂತ ಹೇಳಿದಾರಂದ್ರೆ, ಯಾಕೆ ಮಾಡಬೇಕು ಅಂತ ಹೇಳಿದಾರಂದ್ರೆ, ಹಿಂದೂ ಸಮಾಜದಲ್ಲಿರ್ತಕ್ಕಂಥ ವಿವಿಧ ಸ್ತರಗಳಲ್ಲಿರ್ತಕ್ಕಂಥ ಜನ, ಅದರಲ್ಲಿ ಸಾಮಾಜಿಕ ಅಸಮಾನತೆ ಇದೆ, ಆರ್ಥಿಕ ಅಸಮಾನತೆ ಇದೆ, ಶೈಕ್ಷಣಿಕ ಅಸಮಾನತೆ ಇದೆ. ಅದಕ್ಕೆ ವಿತಿನ್ the Hindu community ಅಲ್ಲಿ ಏನು ವ್ಯತ್ಯಾಸಗಳಿದೆ ಅದನ್ನು ಸರಿಪಡಿಸೋದಕ್ಕೋಸ್ಕರ ಸಂವಿಧಾನದಲ್ಲಿ ಮಾಡಿಕೊಟ್ಟಿದ್ದಾರೆ ವಿನ ಧರ್ಮದ ಆಧಾರದ ಮೇಲೆ ಮೀಸಲಾತಿ ಕೊಡೋದಕ್ಕೆ ಎಲ್ಲೂ ಕೂಡ ಸಂವಿಧಾನದಲ್ಲಿ ಅವಕಾಶ ಇಲ್ಲ, ಎಲ್ಲೂ ಕೂಡ ಇಲ್ಲ. It's only because of ನಮ್ಮ ಹಿಂದೂ ಸಮಾಜದಲ್ಲಿ ಹಿಂದೆ ಏನು ವಿವಿಧ ಸ್ತರಗಳಲ್ಲಿ ಏನು ಅನ್ಯಾಯಗಳಾಗಿದೆ ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದಕ್ಕೆ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ ಹೇಳಿರ್ತಕ್ಕಂಥದ್ದು, ಅದನ್ನು ಇಡೀ ಒಟ್ಟಾರೆ ಹಿಂದೂ ಸಮಾಜ ಅದನ್ನು ಒಪ್ಕೊಳ್ತಕ್ಕಂಥ ಕೆಲಸ ನಾವು ಮಾಡಿದ್ವು. ಅದಕ್ಕೇನೆ ಎಷ್ಟಿಗೆ ಹೆಚ್ಚಿಗೆ ಮಾಡಿರ್ತಕ್ಕಂಥದ್ದು, ಅದಕ್ಕೇನೆ ಪರಿಶಿಷ್ಟ ಜಾತಿಗೆ ಹೆಚ್ಚಿಗೆ ಮಾಡಿರ್ತಕ್ಕಂಥದ್ದು, ಅದಕ್ಕೆ ಒಳ ಮೀಸಲಾತಿ ಕೊಡ್ತಕ್ಕಂಥ ಕೆಲಸ ನಮ್ಮ ಸರ್ಕಾರ ಮಾಡಿರ್ತಕ್ಕಂಥದ್ದು. ಅದನ್ನು ಯಾವುದನ್ನು ಕೂಡ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇಲ್ಲ. ನೋಡಿ ಬೇಕಾದ್ರೆ ಅವರು ಹೋರಾಟ ಮಾಡ್ತಾ ಇದ್ದಾರೆ. ಈಗ ಉಳಿದಂಥ ಸಮುದಾಯಗಳೇನಿದ್ದಾವೆ, ಕೆಳಸ್ತರದ ಸಮಾಜಗಳು ಹೋರಾಟ ಮಾಡ್ತಾ ಇದ್ರು ಕೂಡ ಅದಕ್ಕೂ ಕೂಡ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಕೊಟ್ಟಿದೆ, ಒಳ ಮೀಸಲಾತಿಯನ್ನು ಮಾಡಿ ಅಂತ. ರಾಜ್ಯ ಸರ್ಕಾರ ತೀರ್ಮಾನ ತಗೊಳ್ಳಿ ಅಂತ ಹೇಳಿದೆ, ಅದನ್ನು ಇವ್ರು ಮಾಡ್ಲಿಕ್ಕೆ ತಯಾರಿಲ್ಲ. ಆದರೆ ಯಾವ ಬಹುದೊಡ್ಡ ಸಮುದಾಯ ನಿನ್ನೆ ಹೋರಾಟಕ್ಕಿಳಿದಂಥ ಸಂದರ್ಭದಲ್ಲಿ ಕನಿಷ್ಠ ಯಾರನ್ನು ಕಳಿಸ್ಬೇಕ್ರಿ? ಮುಖ್ಯಮಂತ್ರಿಗಳಾದವರು ಆ ಮೂರು ಜನ ಮಂತ್ರಿಗಳು ಯಾರವರು? ಒಬ್ಬರ ಈ ಸಮಾಜದವ್ರು ಅವರ ಮೂರು ಜನ ಕಳಿಸ್ತವರು ಕೂಡ ಸ್ವಾಮೀಜಿಗಳ ಮನವೊಲಿಸುವಂಥ ಮತ್ತು ಅಲ್ಲಿ ಹೋರಾಟಕ್ಕಿಳಿರ್ತಕ್ಕಂಥ ವಿವಿಧ ವಿರೋಧ ಪಕ್ಷ ನಾಯಕರುಗಳು, ಆಡಳಿತ ಶಾಸಕರು ಮನವೊಲಿಸಿ ಮನವಿ ಸ್ವೀಕಾರ ಮಾಡ್ತಕ್ಕಂಥವ್ರಿಗೆ ಕಳಿಸ್ಬೇಕು. ಯಾರೋ ಮೂರು ಜನ ಕಳಿಸಿದ್ದಾರೆ.
ಅವರು ಏನು ಹೇಳ್ತಾರೆ, ನಿಮ್ಮ ಮನವಿ ಕಡೆ ನಾವು ತಗೊಂಡೋಗಿ ಮುಖ್ಯಮಂತ್ರಿಗಳಿಗೆ ಕಳಿಸ್ತೀವಿ. ಯಾವುದು ಸ್ಪಷ್ಟವಾದಂಥ ಮಾತುಗಳು ಹೇಳಲಿಕ್ಕೆ ತಯಾರಾಗಿಲ್ಲ. ಕನಿಷ್ಠ 1.5 ಗಂಟೆಗಳ ಕಾಲ ಸ್ವಾಮೀಜಿ ಕಾಯ್ದಿದ್ದಾರೆ ವೇದಿಕೆ ಮೇಲೆ. ಇಲ್ಲ, ಮುಖ್ಯಮಂತ್ರಿಗಳು ಬರಲಿ, ನಾವು ಇಲ್ಲೇ ಕೂತ್ಕೋತೇವೆ, ಶಾಂತಿಯುತ ಹೋರಾಟ ಮಾಡ್ತೇವೆ ಅಂತ. ಅದು ಬರಲಿಲ್ಲ. ಹೋಗಲಿ, ಅಟ್ಲೀಸ್ಟು ಸ್ವಾಮೀಜಿ ನೀವು ಬರ್ರಿ, ನಿಮ್ಮ ಜೊತೆಗೆ ಒಂದು 10-20 ಮಂದಿನ ಕರ್ಕೊಂಬರ್ರಿ, ಎಲ್ಲ ಶಾಸಕರನ್ನ ಅವ್ರನ್ನ ನಾನು ಕರ್ಕೊಂಡೋಗಿ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿಸ್ತೀವಿ ದಯಮಾಡಿ ಅಂತೇಳಿ ಹೇಳ್ಬೋದಾಗಿತ್ತು. ಆ ಮಾತು ಹೇಳಲೇ ಇಲ್ಲ ಅವ್ರು ವೇದಿಕೆ ಮೇಲೆ. ಬೇಕಾದ್ರೆ ನೋಡಿ, ನೀವು ಆನ್ಲೈನ್ ಕಂಪ್ಲೀಟು ಇಡೀ ರಾಜ್ಯದ ಜನ ಲೈವ್ ನೋಡಿದ್ದಾರೆ ಕಾರ್ಯಕ್ರಮಗಳನ್ನ. ಎಲ್ಲೂ ಕೂಡ ಅಲ್ಲಿ ಬಂದಿರತಕ್ಕಂಥ 3 ಜನ ಮಂತ್ರಿಗಳು ನಮ್ಮ ಪೂಜ್ಯ ಸ್ವಾಮೀಜಿಗಳ ಹತ್ರ ಆಗಲಿ ಅಥವಾ ಅಲ್ಲಿರ್ತಕ್ಕಂಥ ನಾಯಕರುಗಳ ಹತ್ರ ಆಗಲಿ, ಮುಖಂಡರುಗಳ ಹತ್ರ ಆಗಲಿ, ನೀವು ಮುಖ್ಯಮಂತ್ರಿಗಳ ಹತ್ರ ಬನ್ನಿ, ನಾವು ಕರ್ಕೊಂಡು ಹೋಗ್ತೇವೆ, ನಿಮ್ಮ ಜೊತೆ ಮಾತಾಡಿಸ್ತೇವೆ ಅಂತ ಎಲ್ಲೂ ಹೇಳಿಲ್ಲ ಅವರು. ಆದ್ರೆ ಮುಖ್ಯಮಂತ್ರಿಗಳು ಸುಳ್ಳು ಹೇಳ್ತಾರೆ. ಏನಂತ? ಇಲ್ಲ ಇಲ್ಲ, ನಾನು ವಿಧಾನಸೌಧದಲ್ಲಿ ಸುವರ್ಣಸೌಧದಲ್ಲಿ ಕಾಯ್ತಾ ಇದ್ದೆ. ಯಾತಕ್ಕೆ ಕಾಯ್ತಾ ಇದ್ದೀರಿ? ಪೊಲೀಸರು ಲಾಠಿ ಚಾರ್ಜ್ ಮಾಡಲಿ ಅಂತ ಕಾಯ್ತಾ ಇದ್ರು. ಮುಖ್ಯಮಂತ್ರಿಗಳು ಹೇಳ್ತಾರೆ, ನಾನು ಕಾಯ್ತಾ ಇದ್ದೆ, 20 ಜನಕ್ಕೆ ಬರಕ್ಕೆ ಹೇಳಿದ್ದೆ, ಅವ್ರು ಬರಲಿಲ್ಲ, ಅದಕ್ಕೆ ನಾನು ಬೆಂಗಳೂರಿಗೆ ಹೊರಟುಬಿಟ್ಟೆ. ನೋಡಿ, ಲಾಠಿ ಚಾರ್ಜ್ ಸ್ಟಾರ್ಟ್ ಆಗುತ್ತಾ? ಲಾಠಿ ಚಾರ್ಜ್ ಸ್ಟಾರ್ಟ್ ಆದಾಗ ಮುಖ್ಯಮಂತ್ರಿಗಳು ಗಾಡಿಯಲ್ಲಿ ಕೂತು DGP ಜೊತೆ ಮಾತಾಡ್ತಾರೆ. ಯಾವಾಗ DGP ಜೊತೆ ಮುಖ್ಯಮಂತ್ರಿಗಳು ಮಾತಾಡಿ ಗಾಡಿ ಹೊರಟ ತಕ್ಷಣ ಲಾಠಿ ಚಾರ್ಜ್ ಇನ್ನೂ ಜೋರಾಗುತ್ತೆ. ನಿಲ್ಲಿಸ್ಬೋದಾಗಿತ್ತು, ಅಲ್ಲೇ ಇದ್ರು ಅವರು. ಇದು ಲಾಠಿ ಚಾರ್ಜ್ ಮಾಡೋದು ಸರಿಯಲ್ಲ ಅಂತ ನಿಲ್ಲಿಸ್ಬೋದಾಗಿತ್ತು ಮುಖ್ಯಮಂತ್ರಿಗಳು. ನಿಲ್ಲಿಸಿ ಅದನ್ನು ಲಾಠಿ ಚಾರ್ಜ್ ಅಂತ ಹೇಳಿ ಆದೇಶ ಮಾಡ್ಬೋದಾಗಿತ್ತು. ಅಲ್ಲೇ ಮಾಧ್ಯಮದವರು ಕರೆದು ವಿನಂತಿ ಮಾಡ್ಬೋದಾಗಿತ್ತು, ಸಮಾಜ ಬಂದವರು ಈ ರೀತಿ ನೀವೇನು ಉಗ್ರ ರೂಪದ ಸ್ವರೂಪದ ಹೋರಾಟ ಮಾಡಬೇಕಾದ ಅವಶ್ಯಕತೆ ಇಲ್ಲ, ನಾನೇ ಬರ್ತೀನಿ, ನೀವು ಅಲ್ಲಿರಿ, ನೀವು ಬಂದಲ್ಲೇ ಬಂದು ನಾನು ಮನವಿ ತಗೊಂತೀನಿ ಅಂತ ಹೇಳ್ಬೋದಾಗಿತ್ತು. ಅದು ಬಿಟ್ಟು ಹತ್ತಾರು ಸಾವಿರ ಪೊಲೀಸರ ಕೈಲಿ ಲಾಠಿ ಕೊಟ್ಟು, ಕಲ್ಲು ಕೊಟ್ಟು, ನೀವೇ ಚಪ್ಪಲಿ ಹೋಗಿಸಿ, ನೀವೇ ಕಲ್ಲು ಹೋಗಿಸಿ, ಶಾಂತಿಯುತವಾಗಿ 12 ವರ್ಷದಿಂದ ಪ್ರತಿಭಟನೆ ಮಾಡಿಕೊಂಡಿರ್ತಕ್ಕಂಥ ಸಮಾಜದ ಮೇಲೆ ಆರೋಪ ಹೊರಿಸ್ತಕ್ಕಂಥ ಕೆಲಸ ಇವತ್ತೇನು ಮುಖ್ಯಮಂತ್ರಿಗಳು ಮಾಡಿದ್ದಾರೆ, ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ. ಕೇವಲ ಪಂಚಮಸಾಲಿ ಸಮುದಾಯ ಅಷ್ಟೇ ಅಲ್ಲ, ಎಂಟೈರ್ ಕರ್ನಾಟಕದ ಕನ್ನಡಿಗರೇನಿದ್ದೀವಿ, ವಿಶೇಷವಾಗಿ ವೀರಶೈವ ಲಿಂಗಾಯತ ಸಮುದಾಯದ ಎಲ್ಲ ಬಂಧುಗಳು ಇದನ್ನು ಬಹಳ ಉಗ್ರವಾಗಿ ಖಂಡಿಸ್ತೇವೆ. ಈ ಒಂದು ಗೂಂಡಾ ಸರ್ಕಾರ ಏನಿದೆ, ಈ ಒಂದು ದುರಂಕಾರದ ಸರ್ಕಾರ ಏನಿದೆ, ಈ ಒಂದು ಏನು ನಮ್ಮ ವೀರಶೈವ ಲಿಂಗಾಯತ ಸಮುದಾಯದ ವಿಶೇಷವಾಗಿ ಪಂಚಮಸಾಲಿ ಸಮುದಾಯದ ವಿರೋಧಿ ಸರ್ಕಾರ ಏನಿದೆ, ಈ ಸರ್ಕಾರದ ವಿರುದ್ಧ ನಾಳೆ ಬೆಳಗ್ಗೆ 10 ಗಂಟೆಗೆ ಮುದ್ದೇಬಿಹಾಳದ APMC ಏನು ಅಡತ್ ಮರ್ಚೆಂಟ್ ಮೈದಾನದಲ್ಲೇನು ಮಾರುತಿ ದೇವಸ್ಥಾನ ಇದೆ, ಆ ದೇವಸ್ಥಾನ ಮುಂಭಾಗದಿಂದ ನಾವು ಪ್ರತಿಭಟನಾ ಮೆರವಣಿಗೆಯನ್ನು ಪ್ರಾರಂಭ ಮಾಡ್ತೇವೆ. ಅಲ್ಲಿಂದ ಅಂಬೇಡ್ಕರ್ ಸರ್ಕಲಿಂದ ಬಸವೇಶ್ವರ ಸರ್ಕಲ್ ಹೋಗಿ ಬಸವೇಶ್ವರ ಸರ್ಕಲಲ್ಲಿ ರಸ್ತೆ ತಡೆ ಮಾಡಿ ಅತ್ಯಂತ ಉಗ್ರವಾಗಿ ಹೋರಾಟವನ್ನು ಮಾಡ್ತೇವೆ. ನಾವು ಯಾವುದೂ ಕೂಡ ಮನವಿ ಕೊಡೋದಿಲ್ಲ.
ಇದು ಮನವಿ ಕೊಡ್ತಕ್ಕಂಥದ್ದಲ್ಲ, ಈ ಸರ್ಕಾರದ ಸೊಕ್ಕು ಮುರಿಯುವಂಥ ಕೆಲಸ ಮಾಡ್ತೇವೆ, ಈ ಸರ್ಕಾರದ ದುರಂಕಾರಕ್ಕೆ ಸವಾಲಾಗ್ತಕ್ಕಂಥ ಕೆಲಸ ಮಾಡ್ತೇವೆ, ಈ ಸರ್ಕಾರದ ಗುಂಡಾವರ್ತನೆಯನ್ನು ಖಂಡಿಸ್ತಕ್ಕಂಥ ಕೆಲಸ ಮಾಡ್ತೇವೆ. ಸೊ ಅಲ್ಲಿ ನಡೀತಕ್ಕಂಥ ಹೋರಾಟದಲ್ಲಿ ಈ ಒಂದು ಗುಂಡಾ ಸರ್ಕಾರದ ಪ್ರತಿಕೃತಿಯನ್ನು ದಹನ ಮಾಡ್ತಕ್ಕಂಥ ಕೆಲಸ ಅಲ್ಲಿ ನಡೀತದೆ ನಾಳೆ. ಏನು ಈ ಗುಂಡಾ ಸರ್ಕಾರ ಇದೆ, ದುರಂಕಾರ ಸರ್ಕಾರದ ಪ್ರತಿಕೃತಿಯನ್ನು ಬಸವೇಶ್ವರ ಸರ್ಕಲಲ್ಲಿ ದಹನ ಮಾಡ್ತೇವೆ. ಅಲ್ಲಿ ಬಹಿರಂಗ ಸಭೆ ಮಾಡಿ ಅಲ್ಲಿ ಈ ಸರ್ಕಾರಕ್ಕೆ ಸವಾಲಾಗ್ತಕ್ಕಂಥ ಕೆಲಸ ಸಮಾಜದ ವತಿಯಿಂದ ಆಗ್ತದೆ. ಈ ಒಂದು ಪ್ರತಿಭಟನಾ ಮೆರವಣಿಗೆಯಲ್ಲಿ ಪಂಚಮಸಾಲಿ ಸಮುದಾಯದ ಎಲ್ಲ ಬಂಧುಗಳು ಭಾಗವಹಿಸೋದ್ರ ಜೊತೆಗೆ ವೀರಶೈವ ಲಿಂಗಾಯತ ಸಮುದಾಯದ ಎಲ್ಲ ಬಂಧುಗಳು ನಾವು ಭಾಗವಹಿಸೋದ್ರ ಜೊತೆಗೆ ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತರು ಮುಖಂಡರು ಕೂಡ ಈ ಒಂದು ಹೋರಾಟದಲ್ಲಿ ಭಾಗವಹಿಸ್ತೇವೆ. ಮತ್ತು ಈ ಒಂದು ಸ್ವಾಮೀಜಿಗಳನ್ನು ಕರೆ ಕೊಟ್ಟಿದ್ದಾರೆ, ಆ ಕರೆಗೆ ನಾವೆಲ್ಲರೂ ಕೂಡ ಈ ಪ್ರತಿಭಟನೆಯಲ್ಲಿ ಭಾಗವಹಿಸ್ತೇವೆ ಅಂತ ಹೇಳ್ತಾ ಕೊನೆಯದಾಗಿ ನಾನು ಹೇಳೋದಿಷ್ಟೇ, ಇಲ್ಲಿವರೆಗೆ ಸ್ವಾಮೀಜಿಗಳನ್ನು ಬಂಧಿಸಿದಂಥ ಉದಾಹರಣೆ ಇಲ್ಲ ಕರ್ನಾಟಕದಲ್ಲಿ. ನೋಡ್ರಿ ನೀವು, ಎಲ್ಲ ಸಮುದಾಯಗಳ ಹೋರಾಟಗಳಾಗ್ಯಾವ, ಸ್ವಾಮೀಜಿಗಳು ಉಪವಾಸ ಸತ್ಯಾಗ್ರಹ ಮಾಡ್ಯಾರ, ಹೋರಾಟದಲ್ಲಿ ಭಾಗವಹಿಸ್ಯಾರ. ಅದು ಯಾವತ್ತೂ ಸ್ವಾಮೀಜಿಗಳನ್ನ ಬಂಧಿಸಿರ್ಲಿಲ್ಲ. ಅವ್ರು ಭಾಳ ಆದ್ರೆ ಅವ್ರಿಗೆ ಗೌರವಯುತವಾಗಿ ಕರ್ಕೊಂಡೋಗಿ ಅವ್ರೆಲ್ಲಿ ಇಳಿಲಿಕ್ಕೆ ಪ್ರಯತ್ನ ಮಾಡ್ಯಾರು ಸ್ವಾಮೀಜಿಗಳು, ಸುವರ್ಣಸೌಧದ ಗೇಟ್ ಮುಂದೆ ಕಾರ್ ಎಳಿಲಿಕ್ಕೆ ಪ್ರಯತ್ನ ಮಾಡಿದ್ರು. ಆ ಕಾರ್ ಎಳಿಲಿಕ್ಕೆ ಪ್ರಯತ್ನ ಮಾಡಿದಾಗ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ಅಲ್ಲೇ ಮುಖ್ಯಮಂತ್ರಿಗಳು ಕೂತಿದ್ದಾರೆ, ಹಿಂಗೆ ನೋಡ್ತಾವ್ರೆ. ಆ ಕಡೆ ಕಾರಲ್ಲಿ, ಆ ಕಡೆ ಗೇಟ್, ಆ ಕಡೆ ಮುಖ್ಯಮಂತ್ರಿಗಳಿದ್ದಾರೆ, ಈ ಕಡೆ ಸ್ವಾಮೀಜಿ ಇದ್ದಾರೆ. ಇವ್ರನ್ನ ಅಲ್ಲಿ ತನಕ ಬಿಟ್ಟಿದ್ರೆ ಏನು ಗಂಟೋಕಿತ್ತು? ಇವ್ರ ಅಪ್ಪನ ಮನೆ ಗಂಟೋಕಿತ್ತ? ಏನು ಸುವರ್ಣಸೌಧ ಇವ್ರ ಅಪ್ಪಂದ? ಈ ಕಾಂಗ್ರೆಸ್ ಅವ್ರ ಅಪ್ಪನ ಮನೆ ಆಸ್ತಿನ? ಸುವರ್ಣಸೌಧ ಕಿತ್ತೂರು ಚೆನ್ನಮ್ಮನ ಆಸ್ತಿ, ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಇದು ಕಿತ್ತೂರು ಚೆನ್ನಮ್ಮನ ಸಂಸ್ಥಾನದಲ್ಲೇ ಇರ್ತಕ್ಕಂಥದ್ದು. ಆ ಕಿತ್ತೂರು ಚೆನ್ನಮ್ಮನ ಸಂಸ್ಥಾನದಲ್ಲಿರ್ತಕ್ಕಂಥ ಸುವರ್ಣಸೌಧಕ್ಕೆ ಆ ಸಮುದಾಯದ ಪರಮ ಪೂಜ್ಯರನ್ನ ಮತ್ತು ಸಮಾಜದ ಮುಖಂಡರನ್ನ ಹೋಗ್ಲಿಕ್ಕೆ ಬಿಡೋದಿಲ್ಲ ಅಂತಂದ್ರೆ ಈ ಸರ್ಕಾರದ ದುರಂಕಾರವನ್ನ, ಗುಂಡಾಗಿರಿಯನ್ನ ನಾವು ಖಂಡಿತವಾಗಲೂ ಕೂಡ ಬಹಳ ಉಗ್ರವಾಗಿ ಖಂಡಿಸ್ತೇವೆ. ಪದ್ಧತಿ ಏನಿತ್ತು ಅದನ್ನು ಇವತ್ತು ಪೊಲೀಸ್ ಇಲಾಖೆ ಮೀರ್ಬಿಟ್ಟಿದ್ದಾರೆ. ಈಗ ನಿನ್ನೆ ನಡೆದಿರ್ತಕ್ಕಂಥ ಘಟನೆ ಏನಿದೆ ಅದು ಇವತ್ತು ಜನರಲ್ಲಿ ರೊಚ್ಚಿಗಳಿಸ್ತಕ್ಕಂಥ ಕೆಲಸ ಮಾಡಿದೆ. ನಾಳೆ ಶಾಂತಿಯುತವಾದ ಪ್ರತಿಭಟನೆಗೆ ಪೊಲೀಸ್ ಇಲಾಖೆಯವರು ಕೂಡ ಸಹಕಾರ ಮಾಡಬೇಕು. ಅಲ್ಲಿ ಏನು ರಸ್ತೆ ತಡೆ ಮಾಡಿ ಏನು ಹೋರಾಟ ನಡೀತಿದೆ ಅದಕ್ಕೆ ರಕ್ಷಣೆ ಕೊಡಬೇಕು ಅಂತೇಳಿ ತಮ್ಮ ಮುಖಾಂತರ ಕೇಳಲಿಕ್ಕೆ ನಾನು ಬಯಸ್ತೇನೆ. ಮತ್ತು ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಪೊಲೀಸರ ಗೊಡ್ಡು ಬೆದರಿಕೆಗೆ ನಾವ್ಯಾರು ಕೂಡ ಎದುರಲ್ಲ, ಗಮನದಲ್ಲಿ ಇಟ್ಕೊಳ್ಳಿ. ನೀವೇನಾದರೂ ಕೂಡ ಲಾಠಿ ಹಿಡ್ಕೊಂಡು ಬಂದ್ರೆ ಎದುರ್ತಾರೆ ಅಂತ ಅನ್ಕೊಂಡಿದ್ರೆ ಅದೇ ಲಾಠಿ ಮುಂದೊಂದು ದಿನ ನಿಮಗೆ ತೊಂದರೆ ಆಗ್ತದೆ. ಯಾಕಂದ್ರೆ ಇವತ್ತು ಕಾಂಗ್ರೆಸ್ ಸರ್ಕಾರ ನಿಮ್ಮ ಕೈಗೆ ಲಾಠಿ ಕೊಟ್ಟು ಹೊಡೆಯಕ್ಕೆ ಹೇಳ್ತಾರೆ. ಈ ಸರ್ಕಾರ ಭಾಳ ದಿನ ಇರಲ್ಲ, ಗಮನದಲ್ಲಿ ಇಟ್ಕೊಳ್ಳಿ. ಇಂಥ ಕೆಟ್ಟ ಸರ್ಕಾರ ಭಾಳ ದಿನ ಇರಲ್ಲ. ಅದಕ್ಕೆ ಪೊಲೀಸರಿಗೆ ವಿನಂತಿ ಮಾಡ್ತೇನೆ, ನಿಮ್ಮ ಕೈಗೆ ಇವತ್ತು ಲಾಠಿ ಕೊಟ್ಟು ಹೊಡಿಲಿಕ್ಕೆ ಹೇಳಿದರೆ ಅದು ನಿಮಗೆ ಒಂದಿನ ತೊಂದರೆ ಆಗ್ತದೆ. ದಯಮಾಡಿ ಜನಸಾಮಾನ್ಯರ ಮೇಲೆ ಲಾಠಿ ಎತ್ತಕ್ಕಂಥ ಕೆಲಸ ಪೊಲೀಸ್ ಇಲಾಖೆ ಅಧಿಕಾರಿಗಳು ಮಾಡಬಾರ್ದು ಅಂತಕ್ಕಂಥ ವಿನಂತಿಯನ್ನು ಕೂಡ ಈ ಸಂದರ್ಭದಲ್ಲಿ ಮಾಡಿ, ನಾಳೆ 10 ಗಂಟೆಗೆ ಕರೆಕ್ಟಾಗಿ APMC ತಾಳೆ ನಮ್ಮ ಮುದ್ದೇಬಿಹಾಳದ APMCನಲ್ಲಿ ಏನೋ ಆಂಜನೇಯ ದೇವಸ್ಥಾನ ಇದೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.